Karnataka Lokaseva Ayoga ಇದು ಹುಟ್ಟಿದ ಮೇಲೆ ಎಡವಟ್ಟು ಅನ್ನೋದು ಹುಟ್ಟುತ್ತೋ ಅಥವಾ ಎಡವಟ್ಟು ಹುಟ್ಟಿದ ಮೇಲೆ ಈ ಆಯೋಗ ಹುಟ್ಟುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಡಿಯಿಂದ ಮುಡಿ ತನಕ ಬರೀ ವಿವಾದಗಳನ್ನು ಮಾಡಿಕೊಂಡು ಅಲ್ಲಿ ಗೌರ್ಮೆಂಟ್ ಜಾಬ್ಗೆ ಅಂತ ಹೇಳಿ ತುಂಬ ಜನ ಕಾಯ್ದಿರ್ತಾರೆ. ಗೌರ್ಮೆಂಟ್ ಜಾಬ್ ಸಿಕ್ಕಿದ್ರೇ ತುಂಬ ಜನರ ಪಾಲಿಗೆ ಏನಂತ ಹೇಳಿದ್ರೆ ಜೀವನದ ಸಾರ್ಥಕತೆ. ಇವರು ಅವರ ಜೀವನವನ್ನು ಬರ್ಬಾದ್ ಮಾಡೋಕ್ಕೆ ನಾವು ಹುಟ್ಟಿರೋದನ್ನೋ ಥರದಲ್ಲಿ ಬಿಹೇವ್ ಮಾಡೋ ಒಂದು ಲೋಕಸೇವಾ ಆಯೋಗ ಆಗಿ, ಅಥವಾ ಇದು ಲೋಕಸೇವಾ ಆಯೋಗ ಹೆಸರಿಗೆ ಒಂಚೂರು ಮರ್ಯಾದೆ ಇಲ್ಲ, ಆ ರೀತಿ ಬಿಹೇವ್ ಮಾಡ್ತಾ ಇದೆ ಈ KPSC. ಇವರು ಬೇರೆ ಬೇರೆ ಪ್ರಮುಖ ಹುದ್ದೆಗಳಿಗೆ ಆಯ್ಕೆ ಮಾಡೋರಂತೆ. ಇವರು ನೆಟ್ಟಿಗೊಂದು Translation ಮಾಡೋ ಯೋಗ್ಯತೆಯೂ ಇಲ್ಲ, Question Paper ಮಾಡೋ ಯೋಗ್ಯತೆಯೂ ಇಲ್ಲ. ಇವರು ಪರೀಕ್ಷೆ ಕೊಟ್ಟು ಅದನ್ನು ನೋಡಿಬಿಟ್ಟು ಹಾಂ ನೀನು ಯೋಗ್ಯ ನೀನು ಅಯೋಗ್ಯ ಅಂತೇಳಿ ಡಿಸೈಡ್ ಮಾಡೋರಂತೆ ಇವ್ರ ಹಣೆ ಬರಕ್ಕೆ. ಸ್ನೇಹಿತರೆ, ಮಂಗಳವಾರ ಆಗಸ್ಟ್ 27ನೇ ತಾರೀಕು Karnataka Lokaseva Ayoga 384 ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಿಗೆ ಪೂರ್ವಭಾವಿ ಪರೀಕ್ಷೆ ಕರೀತು. ಸುಮಾರು 2,10,000 ವಿದ್ಯಾರ್ಥಿಗಳು ನೋಂದಾಯಿಸಿಕೊಂಡಿದ್ರೆ ಆ ಪೈಕಿ 1,31,000 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಿದ್ರು. ಸಾಕಷ್ಟು ಪ್ರತಿಭಟನೆ, ವಾದ ವಿವಾದಗಳ ಮಧ್ಯೆ ಪರೀಕ್ಷೆ ಬರೆಯೋಕೆ ಕೂತ್ಕೊಂಡ್ರೆ ಅಲ್ಲಿ ಪ್ರಶ್ನೆ ಪತ್ರಿಕೆ ಓದಿರೋರಿಗೆ ತಲೆ ತಿರುಗೋದೊಂದು ಗ್ಯಾರಂಟಿ. ವಿದ್ಯಾರ್ಥಿಗಳು ಬಿಡಿ, ಸಾಕ್ಷಾತ್ ಸರಸ್ವತಿ ಬಂದಿದ್ರೂ ಕೂಡ ಆ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ದಿಗಿಲು ಬಿದ್ದು ಓಡ ಹೋಗ್ತಿದ್ದಿದ್ದು ಗ್ಯಾರಂಟಿ. ಆ ರೀತಿ ಇತ್ತು ಆ ಪ್ರಶ್ನೆ ಪತ್ರಿಕೆ. ಲೋಕ ಅದಾಲತ್ ಅಧಿನಿಯಮ 2002 ಅಂತ English ನಲ್ಲಿ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಕನ್ನಡದಲ್ಲಿ ಇಸವಿಯನ್ನು 2022 ಅಂತ ಪ್ರಿಂಟ್ ಮಾಡಲಾಗಿದೆ. ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ, ಅದರಲ್ಲಿ ದೊಡ್ಡ ಗಾತ್ರದ ಕೊಕ್ಕರೆಗೆ ಸಂಬಂಧಪಟ್ಟ ಹಾಗೆ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಪ್ರಶ್ನೆ ಕೇಳಲಾಗಿದೆ. ಮೊದಲನೇ ಹೇಳಿಕೆಯನ್ನು ಇದು ಅತ್ಯಂತ ವೇಗವಾಗಿ ಹಾರಾಡುವ ಪಕ್ಷಿಗಳಲ್ಲಿ ಒಂದಾಗಿದೆ ಅಂತ ಕನ್ನಡದಲ್ಲಿ ಬರೆದಿದ್ದಾರೆ. ಅದರ English ನಲ್ಲಿ ಕೊಟ್ಟಿರೋ ಆಪ್ಷನಲ್ಲಿ ಹೆವಿಯೆಸ್ಟ್ ಅಂತ ಕೊಡಲಾಗಿದೆ, ಭಾರವಾದ ಪಕ್ಷಿ ಅಂತ. ರಾಜ್ಯಸಭೆಯ ಸಾರ್ವತ್ರಿಕ ಚುನಾವಣೆ ಅಂತ ಕನ್ನಡದಲ್ಲಿದ್ದರೆ English ನಲ್ಲಿ ಸ್ಟೇಟ್ ಅಸೆಂಬ್ಲಿ ಅಂದರೆ ರಾಜ್ಯ ವಿಧಾನಸಭೆ ಅಂತ ಕನ್ಫ್ಯೂಸಿಂಗ್ Translation ಮಾಡಲಾಗಿದೆ. ತಪ್ಪು. ಸಹೋದರ ಅನ್ನೋ ಕಡೆ ಸಹೋದರಿ ಅಂತ ಹಾಕಿದ್ದಾರೆ. English ನಲ್ಲಿ ಆಮದು ಕೊಟ್ಟು ಕನ್ನಡದಲ್ಲಿ ರಫ್ತು ಅಂತ ಹಾಕಿದ್ದಾರೆ. ಹಾಗೆ the fuel used is expensive and is difficult to recover ಅನ್ನೋ English ವಾಕ್ಯಕ್ಕೆ ಬಳಸಿದ ಇಂಧನವು ದುಬಾರಿಯಾಗಿದೆ ಮತ್ತು ಚೇತರಿಸಿಕೊಳ್ಳುವುದು ಕಷ್ಟ ಅಂತ ಮೂರ್ಖತನದ Translation ಹಾಕಿದ್ದಾರೆ. ಇಂಧನಕ್ಕೆ ಅನಾರೋಗ್ಯ ಬಂದಿದೆಯಾ ಚೇತರಿಸ್ಕೊಳ್ಳೋಕೆ? ಇವ್ರು ಫಸ್ಟ್ ಚೆಕಪ್ ಮಾಡ್ಕೋಬೇಕು ಇವರ ಆರೋಗ್ಯವನ್ನು. ರಿಕವರ್ ಅಂದರೆ ಆಗಿರೋ ಲಾಸನ್ನು ಮತ್ತು ವಾಪಸ್ ಕವರ್ ಮಾಡ್ಕೊಳ್ಳೋದು ಹೇಗೆ, ಆ ರೀತಿ ಲೆಕ್ಕಾಚಾರದಲ್ಲಿ ಅದನ್ನು ಹಾಕಿದರೆ ಇವರು ಚೇತರಿಸಿಕೊಳ್ಳೋದು ಕಷ್ಟ ಅಂತ ಅದನ್ನು ಬಳಸಿದ್ದಾರೆ. ಯಾವುದೋ ಬೇರೆ ರಾಜ್ಯದವರು, ಉತ್ತರ ಭಾರತೀಯರು, ಯಾವುದೋ English ನಲ್ಲಿರುತ್ತೆ, ಕನ್ನಡಕ್ಕೇನೋ Translation ಮಾಡಿದ್ದಾರೆ, ಏನೋ ಗೂಗಲ್ ಟ್ರಾನ್ಸ್ಲೇಟ್ರಲ್ಲಿ ಹಾಕಿದಾರೋ ಅಥವಾ ಗೊತ್ತಿಲ್ಲದಿರೋರು ಮಾಡಿದಾರೋ, ಕನ್ನಡ ಗೊತ್ತಿಲ್ಲದಿರೋರು ಮಾಡಿರೋದಂತಾಗಿದ್ರೆ ಅದು ಬೇರೆ ಲೆಕ್ಕ. KPSC, Karnataka Lokaseva Ayoga, Karnataka Public Service Commission, ಅವ್ರು ಮಾಡಿರೋ Question Paper ಇದು. ವಂಡರ್ಫುಲ್. ಬಿಡಿ, ಮುಗ್ದಿಲ್ಲ ನೋಡಿ, ಇದು ನೋಡಿ ಇಲ್ಲಿ. ಒಂದು ತಪ್ಪು ಹೇಗೆ ಬದುಕಬೇಕೆಂಬುದರ ಬಗೆಗಿನ ಒಂದು ತಪ್ಪು ಸಿದ್ಧಾಂತಕ್ಕೆ ಹೊಣೆಯಾಗಿದ್ದಿದ್ದರೆ ಹೇಗೋ ಹಾಗೆ ಅದು ತಪ್ಪೆಂದು ತೋರುತ್ತದೆ.
ಈ ಸೆಂಟೆನ್ಸ್ ಬರೆದವನು ಅಥವಾ ಬರೆದಾಕೆ ಬರೆಯೋ ಸಂದರ್ಭದಲ್ಲಿ ಯಾವ ನಶಾ ಪದಾರ್ಥವನ್ನು ಸೇವಿಸಿದ್ರು ಅನ್ನೋ ಪ್ರಶ್ನೆ ಕೇಳಬೇಕಾಗತ್ತೆ. ಹಾಗೆ ನೆಕ್ಸ್ಟ್ ನೋಡಿ ಇಲ್ಲಿ, ನೀರಿನ ಸಾಗಣೆಯ ಒಟ್ಟಾರೆ ಪ್ರಕ್ರಿಯೆಯಲ್ಲಿ ರೂಟ್ ಒತ್ತಡವು ಮಧ್ಯಮ ತಳ್ಳುವಿಕೆಯನ್ನು, ಮಧ್ಯಮ ತಳ್ಳೋದಂತೆ, ಮಧ್ಯಮ ತಳ್ಳುವಿಕೆಯನ್ನು ಒದಗಿಸುತ್ತದೆ. ಹೆಚ್ಚಿನ ಸಸ್ಯಗಳು ತಮ್ಮ ನೀರಿನ ಅಗತ್ಯವನ್ನು ಟ್ರಾನ್ಸ್ಪಿರೇಷನ್ ಮೂಲಕ ಪೂರೈಸುತ್ತದೆ. ಕ್ಲೈಲೆಮ್ ವೆಸೆಲ್ಸ್ನಲ್ಲಿ ನೀರಿನ ಅಣುವಿನ ನಿರಂತರ ಸರಪಳಿಗಳನ್ನು ಮರುಸ್ಥಾಪಿಸುವುದು ಬೇರಿನ ಒತ್ತಡದ ದೊಡ್ಡ ಕೆಲಸವಾಗಿರುತ್ತದೆ. ಇದು ಆಗಾಗ ಟ್ರಾನ್ಸ್ಪಿರೇಷನ್ ಮೂಲಕ ರಚಿಸಲಾದ ಅಗಾಧವಾದ ಒತ್ತಡದಲ್ಲಿ ಒಡೆಯುತ್ತದೆ. ಗುಟೇಷನ್ ಟ್ರಾನ್ಸ್ಪಿರೇಷನ್ ಪುಲ್ಗೆ ಕಾರಣವಾಗಿದೆ. ಈ ಥರ ಪ್ರಶ್ನೆ ಪತ್ರಿಕೆಗಳನ್ನು ಕೊಟ್ಟು ಪ್ರಿಂಟ್ ಮಾಡಿ ವಿದ್ಯಾರ್ಥಿಗಳ ಮೆದುಳಿಗೇ ಕೈ ಹಾಕಿಬಿಟ್ಟಿದ್ದಾರೆ. 2000 ವರ್ಷಗಳ ಹಳೆ ಭಾಷೆ, ದೇಶದಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಇರೋ ಭಾಷೆ, ಲಿಪಿಗಳ ರಾಣಿ ಅಂತ ಕರೆಸಿಕೊಂಡ ನಮ್ಮ ಘನ ಭಾಷೆಗೆ ನಮ್ಮ ಘನ ಸರ್ಕಾರದ ಸಾಂವಿಧಾನಿಕ ಸಂಸ್ಥೆಯಾಗಿರೋ KPSC ಕೊಟ್ಟಿರೋ ಮರ್ಯಾದೆ ಇದು. ಇಲ್ಲಿ ವಿದ್ಯಾರ್ಥಿಗಳು ಮಾಡ್ತಿರೋ ಆರೋಪದ ಬಗ್ಗೆ ಮೊದಲು ಹೇಳಿ, ಆಮೇಲೆ KPSC ಬಗ್ಗೆ ಮಾತಾಡೋಣ. ಆರೋಪ ಏನು? ಈ ಪ್ರಶ್ನೆ ಪತ್ರಿಕೆಯನ್ನು ಕ್ಲಿಯರ್ ಆಗಿ ಗೂಗಲ್ ಟ್ರಾನ್ಸ್ಲೇಟ್ ಮತ್ತು AI ಬಳಸಿ ಮಾಡಿದಾರಾ ಅಥವಾ ಯಾವ ನಶಾ ಪದಾರ್ಥವನ್ನು ಸೇವಿಸಿಕೊಂಡು ಬರಿತಾ ಕೂತಿದ್ರು ಅನ್ನೋ ಪ್ರಶ್ನೆಯನ್ನು ಕೇಳಲಾಗ್ತಿದೆ. ಯಾಕಂದರೆ ಯಾವುದೋ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ಅಂದರೆ ಬೇರೆ ಲೆಕ್ಕ, ಆದರೆ ಅರ್ಧದಷ್ಟು ಪ್ರಶ್ನೆಗಳು ಈ ರೀತಿ ತಮ್ಮ ಮೆದುಳನ್ನು ತಮ್ಮ ತಲೆಬುರುಡೆಯ ಸ್ಕಲ್ನ ಒಳಗೆ ಇಟ್ಟುಕೊಳ್ಳದೆ ದೇಹದ ಇನ್ಯಾವುದೋ ಭಾಗದಲ್ಲಿಟ್ಟುಕೊಂಡು ಬರೆದರೆ ಹೇಗಿರುತ್ತದೋ ಹಾಗೆ ಬರೆದರೆ ಆ ರೀತಿ ಇದೆ ಅಂತ ವಿದ್ಯಾರ್ಥಿಗಳು ಟೀಕೆ ಮಾಡ್ತಿದ್ದಾರೆ. ಮತ್ತು ಸ್ವಾಮಿ, ಅವ್ರು ಆ ರೀತಿ ಎಲ್ಲ ಬಳಸಿರ್ಬೇಕಾದ್ರೆ ನಾವು ಈ ರೀತಿನಾದರೂ ಬೈಬೇಕು ತಾನೆ, ಈ ಥರ ಶಬ್ದಗಳನ್ನೆಲ್ಲ ಬಳಸಿ ಅವರು ಸ್ವಲ್ಪ ಅವ್ರ ತಲೆಗೂ ಸ್ವಲ್ಪ ಕೆಲಸ ಕೊಡ್ಬೇಕು ತಾನೆ ನಾವು ನಮ್ಮ ಪದ ಬಳಕೆಯಲ್ಲಿ. ಇವಾಗ ಹೇಳಿದ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ಒಂದ್ಸಲಿ ವಾಪಸ್ ಬಂದು ಕೇಳಲಿ ಬಿಡಿ ಅದನ್ನು ಬರೆದವರು. ಜೊತೆಗೆ ಅಕ್ರಮದ ವಾಸನೆ ಕೂಡ ಬರ್ತಾ ಇದೆ ಇಲ್ಲಿ. ತರಾತುರಿಯಲ್ಲಿ ಈ Exam ಮಾಡಿದ್ದಾರೆ. Karnataka ದಲ್ಲಿ Exam ಮಾಡುವಾಗ ಮೊದಲು ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆ ತಯಾರಾಗಬೇಕು. ಆದರೆ ಇಲ್ಲಿ ಮೊದಲು English ನಲ್ಲಿ ಬರೆದು ಆನಂತರ ಕನ್ನಡಕ್ಕೆ ಬೇಕಾಬಿಟ್ಟಿ ತಲೆಬುಡ ಇಲ್ಲದ ಭಾಷಾಂತರ ಮಾಡಿದ್ದಾರೆ. ಇದು ಕೂಡ ತಪ್ಪು. ವರ್ಷಗಳ ಕಾಲ ಕೆಲಸ ಕಾರ್ಯ ಎಲ್ಲವನ್ನು ಬಿಟ್ಟು ಗೌರ್ಮೆಂಟ್ ಜಾಬ್ ಸಿಕ್ಕಿ ಜೀವನ ಸಾರ್ಥಕ ಮಾಡ್ಕೋಬೇಕು ಅಂತ ಕಾದು ಕುಳಿತಿರೋ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇದರಿಂದ ಅನ್ಯಾಯ ಆಗಿದೆ. ಅದೆಷ್ಟೋ ವರ್ಷಕ್ಕೊಮ್ಮೆ Exam ಆಗುತ್ತೆ, ಅಲ್ಲೂ ಈ ರೀತಿ ಮಾಡಿದ್ರೆ ಇದಕ್ಕೆ ಯಾರು ಹೊಣೆ ಅನ್ನೋದು ವಿದ್ಯಾರ್ಥಿಗಳು ಕೇಳ್ತಿರೋ ಪ್ರಶ್ನೆ. ಆದರೆ ಈ ಆರೋಪವನ್ನು KPSC ನಿರಾಕರಿಸಿದೆ. ಭಾಷಾಂತರ ಕಾರ್ಯವನ್ನು ಟ್ರಾನ್ಸ್ಲೇಟರ್ಗಳಿಂದಲೇ ಮಾಡಿಸ್ತಾ ಇದ್ದೀವಿ, ಯಾವುದೇ AI ಅಥವಾ ಗೂಗಲ್ ಬಳಸ್ತಾ ಇಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಹೌದಾ, ಟ್ರಾನ್ಸ್ಲೇಟರ್ಗಳಿಂದ ಮಾಡಿಸಿದ್ದೀರಾ? ಒಂಚೂರು ಅವ್ರನ್ನ ಪರಿಚಯ ಮಾಡಿಸ್ಕೊಡಿ ಸ್ವಾಮಿ, ಒಂಚೂರು ನಾವು ಅವರಿಗೆ ಕೈ ಮುಗಿದು ಕಾಲು ಹಿಡಿದು ಒಂಚೂರು ನೋಡ್ಬಿಡ್ತೀವಿ, ಅವರ ಪಾದ ಏನಾದ್ರು ಜೆರಾಕ್ಸ್ ಕೊಡ್ತಾರಾ ಅಂತ ಚೆಕ್ ಮಾಡ್ಕೊಂಡ್ಬಿಡ್ತೀವಿ. ಒಂಚೂರು ಅವ್ರನ್ನ ನಮಗೆ ತೋರಿಸ್ಕೊಡಿ, ಆ ಭಾಷಾಂತರಕಾರರು ಯಾರು ಅಂತ. ಆ್ಯಂಡ್ ಆ ಟ್ರಾನ್ಸ್ಲೇಟರ್ಗಳಿಗೆ ನೀವು ಎಷ್ಟು ಪೇ ಮಾಡಿದ್ದೀರಿ ಅಂತ ಕೂಡ ಚೂರು ಲೆಕ್ಕ ಕೊಟ್ಬಿಡಿ. ಯಾಕಂತ ಹೇಳಿದ್ರೆ ಇದಕ್ಕಿಂತ 1000 ಪಟ್ಟು ಬೆಟರ್ ಟ್ರಾನ್ಸ್ಲೇಷನನ್ನು ನಾವು ನಮ್ಮ ಆಫೀಸಲ್ಲಿ ಮಾಡಿಕೊಡ್ತೀವಿ, ನಮಗೆ ಕೊಡಿ ನೀವು, ನಾವೇ ಚಾರ್ಜ್ ಮಾಡ್ತೀವಿ ನಿಮಗೆ, ಅವ್ರಿಗಿಂತ ತುಂಬ ಕಮ್ಮಿಗೆ ಚಾರ್ಜ್ಗೆ ನಾವು ಮಾಡಿಕೊಡ್ತೀವಿ, ಇನ್ನೂ ಅದ್ಭುತವಾಗಿ Translation ಮಾಡಿಕೊಡ್ತೀವಿ, ವಿದ್ಯಾರ್ಥಿಗಳಿಗೆ ಈಸಿ ಆಗೋ ಥರ. ಓಪನ್ ಆಫರ್ KPSCಗೆ. ನಿಮ್ಗೆ ಗೊತ್ತಿರಲಿ, ನಮ್ಮಲ್ಲಿ ಭಾಷಾಂತರ ನಿರ್ದೇಶನಾಲಯ ಇದೆ. Translation ಮಾಡೋಕ್ಕೆ ಒಂದು ಡೈರೆಕ್ಟರೇಟ್ ಇದೆ. ಹೆಚ್ಚು ಕಮ್ಮಿ 50 ವರ್ಷ ಆಗಿದೆ ಅದು ಬಂದು.
ಏನು ಕೆಲಸ ಮಾಡ್ತಿದ್ದಾರೆ? ಸದ್ಯದ ಮಾಹಿತಿ ಪ್ರಕಾರ 40 ಭಾಷಾಂತರಕಾರರಿರಬೇಕು. ಈಗಿರೋದು 21 ಮಾತ್ರ, 19 ಹುದ್ದೆ ಖಾಲಿ ಇವೆ. ಇವರೇ ಎಲ್ಲ ಕಡೆ ಕೆಲಸ ಮಾಡಬೇಕು. ಅಗತ್ಯ ಬಿದ್ದರೆ ಸಂಬಂಧಪಟ್ಟವರು ಮನವಿ ಮಾಡ್ಕೊತಾರೆ, ಆಗ ಇವ್ರನ್ನ ಕರೆಸಲಾಗುತ್ತೆ. ಇಷ್ಟು ದಿನ KPSC ಕೂಡ ಇದೇ ರೀತಿ ಮಾಡ್ತಾ ಇತ್ತು, ಆದರೆ ಈಗ ಈ ರೀತಿಯಾಗಿದೆ. ಕೆಲವೇ ದಿನಗಳ ಹಿಂದೆ ಕೂಡ Exam ವಿಚಾರವಾಗಿ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದರು. ವಾರದ ಮಧ್ಯೆ Exam ಇಟ್ಕೊಂಡಿರೋದ್ರಿಂದ ರಜೆ ಸಿಗಲ್ಲ, ಅನ್ಯಾಯ ಮಾಡಿದ್ದಾರೆ, ದೂರದ ಊರಿಗೆ ಹೋಗಿ ಪರೀಕ್ಷೆ ಬರೆಯೋರಿಗೆ ಕಷ್ಟ ಆಗುತ್ತೆ, UGC net ಪರೀಕ್ಷೆ, KPSC ಪರೀಕ್ಷೆ ಒಂದೇ ದಿನ ನಡೀತಾ ಇದೆ, ಹೀಗಾಗಿ ಮುಂದೂಡಬೇಕು ಅಂತ ಕೋರಿದರು. ಆದರೆ ಸರ್ಕಾರ ಅದನ್ನು ತಿರಸ್ಕಾರ ಮಾಡಿತ್ತು. ಎಲ್ಲ ಪ್ರತಿಭಟನೆಗಳ ನಡುವೆನೂ ಈಗ ಪರೀಕ್ಷೆ ನಡೆಸಲಾಗಿತ್ತು. ಅದರಲ್ಲಿ ಈ ರೀತಿಯೆಲ್ಲ ಅವಾಂತರ. ಈಗೇನು ಮಾಡುತ್ತೆ ಸರ್ಕಾರ ಗೊತ್ತಿಲ್ಲ, ಇನ್ನೂ ಕೂಡ ಸ್ಪಷ್ಟ ಇಲ್ಲ. ಗ್ರೇಸ್ ಮಾರ್ಕ್ಸ್ ಅದು ಇದು ಅಂತೆಲ್ಲ ಚರ್ಚೆ ನಡೀತಾ ಇದೆ. ಸಮಸ್ಯೆ ಸರಿ ಹೋಗುತ್ತಾ ಇದರಿಂದ? KPSC ಮೇಲೆ ಇದೆ ಮೊದಲ ಬಾರಿ ಆರೋಪ ಬರ್ತಾ ಇದೆಯಾ? ಒಂದು ಸಾಂವಿಧಾನಿಕ ಸಂಸ್ಥೆ ಆಗಿದ್ರು ಭ್ರಷ್ಟರ ಕೂಪ, ಆರೋಪಗಳು, ಉತ್ತಮ ಅಧಿಕಾರಿಗಳ ವರ್ಗಾವಣೆ, ಅಧಿಕಾರಿಗಳ ಕಿತ್ತಾಟ, ಪ್ರಶ್ನೆ ಪತ್ರಿಕೆಗಳ ಸೋರಿಕೆ, ಬರೀ ಇದಕ್ಕೋಸ್ಕರ ಫೇಮಸ್ ಆಗಿರೋ ಒಂದು ಕರ್ಮದ ಕೂಪ ಇದು. ಇಲ್ಲೊಂದು ಅಮೂಲಾಗ್ರ ಬದಲಾವಣೆ ಆಗಲೇಬೇಕು. ಜೊತೆಗೆ ನಮ್ಮ ಇಡೀ ಸರ್ಕಾರಕ್ಕೆ ಒಂದು ಉತ್ತಮ ಭಾಷಾಂತರಕಾರರ ಅಗತ್ಯ ಇದೆ. ನಿಮ್ಗೆ ನೆನಪಿರ್ಬೋದು, 2022ರಲ್ಲಿ ಬೊಮ್ಮಾಯಿ ಸರ್ಕಾರ ಕಚೇರಿಗಳಲ್ಲಿ ಫೋಟೋ ವಿಡಿಯೋ ಚಿತ್ರೀಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಆದೇಶ ಹೊರಡಿಸಿ ಅದನ್ನು ಹಿಂಪಡೆದಿತ್ತು. ಆ ಹಿಂಪಡೆದ ಆದೇಶದಲ್ಲಿ ನಡಾವಳಿ ಇರೋ ಕಡೆ ನಡವಳಿಯಾಗಿತ್ತು. ಪ್ರಸ್ತಾವನೆ ಹೋಗಿ ಪ್ರಸತ್ತಾವನೆ ಅಂತಿತ್ತು, Karnataka ಹೋಗಿ Karnataka ಅಂತ ಆಗಿತ್ತು. ಒಂದೇ ಆದೇಶದಲ್ಲಿ ಇಷ್ಟು ತಪ್ಪುಗಳು ಕಂಡು ಬಂದಿದ್ವು. ನೀವಿವತ್ತು ಸರ್ಕಾರದ ಯಾವುದೇ ವೆಬ್ಸೈಟ್ ತೊಗೊಂಡು ನೋಡಿ, ಅಲ್ಲಿ ಸಾಮಾನ್ಯ ಜನ ಅರ್ಥ ಮಾಡ್ಕೊಳ್ಳೋ ಕನ್ನಡ ಇಲ್ಲವೇ ಇಲ್ಲ. ಮಾಹಿತಿ ಕೊಡೋ ಉದ್ದೇಶವೇ ಸರ್ಕಾರಕ್ಕಿದ್ರೆ ಜನಕ್ಕೆ ಅರ್ಥ ಆಗೋ ಭಾಷೆಯನ್ನು ಅವ್ರು ಬಳಕೆ ಮಾಡಬೇಕು, ಸರಳ ಭಾಷೆಯಲ್ಲಿ ಅದನ್ನು ಬರೀಬೇಕು. ಅಷ್ಟೇ ಅಲ್ಲ, ಸರ್ಕಾರಿ ವೆಬ್ಸೈಟ್ಗಳಲ್ಲಿ ಅದೆಷ್ಟೋ ತಪ್ಪುಗಳು ಕಣ್ಣಿಗೆ ರಾಚುತ್ತವೆ, ಅದನ್ನು ಸರಿಪಡಿಸೋ ಗೋಜಿಗೂ ಅಧಿಕಾರಿಗಳು ಹೋಗೋದಿಲ್ಲ. ಹೀಗಾಗಿ ಇದನ್ನಾದರೂ ಪಾಠವಾಗಿ ತಗೊಂಡು ಸರ್ಕಾರ ಸರ್ಕಾರಿ ಸಿಸ್ಟಮ್ನಲ್ಲಾದರೂ ಕೂಡ ಕನ್ನಡವನ್ನು ನೀಟಾಗಿ ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಪಡಬೇಕು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.